ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಬಸವಣ್ಣನ ಕ್ರಾಂತಿ ಏನು ಭೂಮಿ ಇದೆ, ಕರ್ಮಭೂಮಿಯಲ್ಲಿ ನಿಜಕ್ಕೂ ನಿನ್ನೆ ಒಂದು ರೀತಿಯ ಒಂದು ಲಿಂಗಾಯತ ಸಮುದಾಯದ ಒಂದು ಬಲವ ಪ್ರದರ್ಶನ ಕಾಣಿತು. ಆದ್ರೆ ಇವತ್ತು ಏನು ಒಂದು ಲಿಂಗಾಯತ ಸ್ವತಂತ್ರ ಧರ್ಮ ಆಗಬೇಕು ಅನ್ನುವಂಥ ಒಂದು ಏನು ಒಂದು ಚರ್ಚೆ ಇತ್ತು, ಅದು ಪರೋ ವಿರೋಧ ಮತ್ತೆ ಕೆಲವರ ವಿರೋಧಕ್ಕೆ ಕಾರಣ ಆಗಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದರ ನೇತೃತ್ವ ವಹಿಸಿರ್ತಕ್ಕಂಥ ಮಾತಾ ಮಹಾದೇವರು ಈ ಬಗ್ಗೆ ಏನ್ ಹೇಳ್ತಾರೆ, ಖಂಡಿಸುವವರ ವಿರುದ್ಧ ಏನ್ ಹೇಳ್ತಾರೆ, ಇದು ರಾಜಕೀಯ ಪ್ರೇರಿತನ ಅನ್ನುವಂಥದ್ದನ್ನ ಸ್ವತಃ ಅವರಿದ್ದಾರೆ, ಅವರೇ ಹತ್ರ ಕೇಳ್ಕೊಳ್ಳೋಣ. ಜಗತ್ತು ಮಾತೆಯವರೇ, ಈಗ ಹೇಳ್ತಾ ಇರುವಂತದ್ದು ಏನಂದ್ರೆ ಪರ ವಿರೋಧ ವ್ಯಕ್ತ ಆಗ್ತದೆ, ಇದು ಹಿಂದೂ ಬೇರೆ ಮತ್ತೆ ಇದು ಸ್ವತಂತ್ರ ಧರ್ಮ ಲಿಂಗಾಯತ ಧರ್ಮ ಬೇರೆ ಅನ್ನುವಂಥದ್ದು ಪರ ವಿರೋಧ ಚರ್ಚೆ ನಡೀತಾ ಇದೆ.
ಹೌದು,
ಈ ಬಗ್ಗೆ ನೀವೇನ್ ಹೇಳ್ತೀರಂತ?
ಇಲ್ಲ, ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಲಿಂಗಾಯತ ಅನ್ನುವಂಥದ್ದು ಹಿಂದೂ ಧರ್ಮದೊಳಗೆ ಬರುವಂತ ಒಂದು ಜಾತಿ, ಮತ, ಪಂಥ ಅಂತ ಹೇಳಿ ಒಂದು ತಪ್ಪು ಕಲ್ಪನೆ ಆಗಿದೆ. ನೋಡಿ, ಹದಿನೆಂಟುನೂರ ಐವತ್ತೊಂದರಲ್ಲಿ ಮೊದಲನೆಯ ಧಾರ್ಮಿಕ ಜನಗಣತಿ ನಡೆಯಿತು. ರಿಲಿಜನ್ ಧರ್ಮದ ಆಧಾರದ ಮೇಲೆ ನಡೀತು. ಆಗ ಬ್ರಿಟಿಷ್ ಆಡಳಿಕೆ ಆಡಳಿತ ಇತ್ತು. ಅವರಲ್ಲಿ ಅನೇಕರು ವಿಚಾರಶೀಲರಿದ್ರು. ಅವರೇನ್ ಹೇಳಿದ್ರು ಅಂದ್ರೆ, ಜೈನ, ಬೌದ್ಧ, ಸಿಖ್ ಯಾವ ರೀತಿ ಸ್ವತಂತ್ರ ಧರ್ಮವೋ ನಿಮ್ಮದು ಕೂಡ ಒಂದು ಸ್ವತಂತ್ರ ಧರ್ಮ ಅಂತ ಹೇಳಿ ಲಿಂಗಾಯತ ಮುಖಂಡರಿಗೆ ಹೇಳಿ ಜನಗಣತಿಯಲ್ಲಿ ನಾವು ಇದನ್ನ ಮಾಡ್ತೀವಿ ಅಂತ ಹೇಳಿದ್ರು. ಹೇಳಿದಾಗ ನಿಮ್ಗೆ ಹೇಳ್ತೀನಿ, ಮೈಸೂರಿನಲ್ಲಿ ಇದ್ದಂತ ಕೆಲವೇ ಕೆಲವು ಜಾತಿವಾದಿ ಲಿಂಗಾಯತರು ಹೋಗಿ, ಇಲ್ಲ ಇಲ್ಲ ನಾವು ಸ್ವತಂತ್ರರಲ್ಲ, ನಾವು ಹಿಂದೂ ಧರ್ಮದಲ್ಲಿ ಬರುವ ಒಂದು ಜಾತಿ, ಅದಕ್ಕಾಗಿ ಮೈಸೂರು ಮಹಾರಾಜರಿಗೆ ಒಂದು ಬೇಡಿಕೆಯನ್ನು ಸಲ್ಲಿಸಿ ಬ್ರಿಟಿಷ್ ಗೌರ್ಮೆಂಟ್ಗೆ ಈ ರೀತಿ ನಮ್ಮ ಪರವಾಗಿ ಮನವಿಯನ್ನು ಕೊಡಿ ಅಂತ ಹೇಳಿ ಲಿಂಗಾಯತ ಧರ್ಮದ ಮಾನ್ಯತೆಯನ್ನು ಕಳೆದು ಅವರು ಅದನ್ನೊಂದು ಜಾತಿಯನ್ನಾಗಿ ಮಾಡಿದ್ರು. ಆದರೆ ಈ ಬಗ್ಗೆ ಸಾಕಷ್ಟು ಆಗಾಗ ಮಹಾನುಭಾವರುಗಳು ಹೇಳ್ತಾನೆ ಇದ್ರು. ಆದ್ರೆ ಈಗ ಇದಕ್ಕೆ ಒಂದು ಬಹಿರಂಗ ಸ್ವರೂಪ ಬರ್ತಾ ಇದೆ. ಆದ್ದರಿಂದ ಜನಸಾಮಾನ್ಯರಲ್ಲಿ ಜಾಗೃತ ಆಗಿದೆ. ನಮ್ಮದು ಒಂದು ಜಾತಿಯಲ್ಲ, ಇದು ಒಂದು ಧರ್ಮ ಅನ್ನುವಂತ ತಿಳುವಳಿಕೆ ಎಲ್ಲೆಡೆಯಲ್ಲಿ ಬೆಳೀತಾ ಇದೆ. ಆದ್ದರಿಂದ ಪರ ವಿರೋಧ ವಿಷಯ ಇರೋದು. ಯಾಕೆಂದ್ರೆ ಚಿದಾನಂದ ಮೂರ್ತಿ ಅಂತವರು ಪೂರ್ವಾಗ್ರಹ ಪೀಡಿತ ದೃಷ್ಟಿಕೋನದೊಡನೆ ವೀರಶೈವವನ್ನ ತಂದು, ವೀರಶೈವ ಇದು ಹಿಂದೂ ಧರ್ಮದ ಭಾಗ ಅಂತಾರೆ, ಇದನ್ನ ನಾವು ಒಪ್ಕೋತೀವಿ. ಶೈವದ ಒಂದು ಅಂಗ ವೀರಶೈವ, ವೀರಶೈವ ಸನಾತನ ಧರ್ಮದ ಒಂದು ಭಾಗ. ಆದ್ರೆ ಲಿಂಗಾಯತ ಯಾವುದರ ಮೇಲೆಯೂ ಅವಲಂಬಿತವಾಗದೆ ಸ್ವತಂತ್ರವಾಗಿ ಅನುಭವ ಮಂಟಪದಲ್ಲಿ ಗುರುಬಸವಣ್ಣನವರಿಂದ ಹುಟ್ಟಿದ ಧರ್ಮ. ಆದ್ದರಿಂದ ಇದಕ್ಕೆ ಈಗ ಮಾನ್ಯತೆ ಸಿಗಬೇಕು ಅನ್ನೋದೇ ನಮ್ಮ ಆಗ್ರಹ.
ಈಗ ಶ್ರೀರಾಮ್ ಸೇನೆ ಗೌರವಾಧ್ಯಕ್ಷ ಹೇಳ್ತಾರೆ, ಬಸವಣ್ಣವರ ವಚನಗಳನ್ನು ತಿದ್ದುಪಡಿ ಮಾಡುವಂತವ್ರು ಜಗನ್ಮಾತೆಯವರು, ಸೊ ಅವರಿಗೆ ಇದು ಮಾತಾಡುವಂತ ನೈತಿಕತೆ ಇದೆಯಾ ಅಂತ ಕೇಳ್ತಾರೆ ಅವರು.
ನೋಡಿ, ವಚನಗಳು ಯಾವಾಗ ಬಹಳ ಸರಳ ಭಾಷೆಯಲ್ಲಿ ಇದಾವಲ್ಲ, ಏನಾಯ್ತು ಅಂತಂದ್ರೆ ಈ ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಸಾಕಷ್ಟು ವಚನಗಳನ್ನ ತಿದ್ದಿ ಪುರೋಹಿತಶಾಹಿ ಜನ ತುಂಬಾ ಕೆಡಿಸ್ಬಿಟ್ರು, ಬಹಳ ಹಾಳು ಮಾಡಿದ್ದಾರೆ ವಚನ ಸಾಹಿತ್ಯವನ್ನ. ಆದ್ದರಿಂದ ನಾನೇನ್ ಮಾಡಿದೆ, ಇದನ್ನ ಬಸವಣ್ಣನವರ ವಚನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಎಲ್ಲೆಲ್ಲಿ ಈ ಪುರೋಹಿತಶಾಹಿ ಜನ ಕೈಯಾಡಿಸಿದ್ರೋ ಅದನ್ನೆಲ್ಲವನ್ನ ತಿದ್ದಿ ಒಂದು ಪರಿಶುದ್ಧವಾದಂತಹ ಎಡಿಷನ್ ಅನ್ನ ಕೊಟ್ಟಿದ್ದೇನೆ. ಒಂದು ಮಾತು ತಿಳ್ಕೊಳ್ಳಿ, ಹೇಗೆ ಅಂದ್ರೆ ಈಗ ಒಂದು ಬಸವಣ್ಣವರ ವಚನ ಹೀಗೆ ಬರ್ತದೆ: ಮರೆಯಲಾಗದು ಮೆರೆಯ ಮರೆಯಲಾಗದು ಹರಿಯ, ಮರೆಯಲಾಗದು ಬ್ರಹ್ಮನ, ಮರೆಯಲಾಗದು ತೆತ್ತೀಸ ಕೋಟಿ ದೇವರ ಕಳ, ಮರೆಯಲಹುದು ನಮ್ಮ ಕೂಡಲ ಸಂಗಮ ದೇವನ ಅಂತ ಒಂದು ವಚನ ಬರುತ್ತೆ. ಎಷ್ಟು ಹಾಸ್ಯಾಸ್ಪದ. ಏಕ ದೇವೋಪಾಸನೆಯನ್ನ ಬೋಧೆ ಮಾಡಿದಂತ ಬಸವಣ್ಣನವರು ಮರೆಯಲಾಗದು ಹರಿಯ, ಮರೆಯಲಾಗದು ಬ್ರಹ್ಮನ ಅಂತ ಪೂಜೆ ಮಾಡಿ ಅಂತ ಹೇಳ್ತಾರ. ಆಗ ನಾನು ಇದನ್ನ ತಿದ್ದಿ ಶುದ್ಧೀಕರಿಸಿ ಮೆರೆಯಲಾಗದು ಹರಿಯ, ಮೆರೆಯಲಾಗದು ಬ್ರಹ್ಮನ, ಮೆರೆಯಲಾಗದು ತೆತ್ತೀಸ ಕೋಟಿ ದೇವರ್ಕಳ, ಮೆರೆಯಲಹುದೋ ನಮ್ಮ ಲಿಂಗದೇವನ ಅಂತ ಹೇಳಿ ನಾನು ಆ ವಚನವನ್ನು ಬರೆದಿದ್ದೇನೆ. ಅಂದ್ರೆ ವಚನಗಳನ್ನು, ಶುದ್ಧವಾಗಿದ್ದ ವಚನಗಳನ್ನೆಲ್ಲ ತಿದ್ದಿ ಈಗ ನಾನು ಸಮಗ್ರವಾಗಿ ಬಸವಣ್ಣವರ ವಚನಗಳನ್ನು ಕೊಟ್ಟಿದ್ದೇನೆ. ಆ ನಂತರ ಬಸವಣ್ಣವರ ಜೀವನದಲ್ಲಿ ಮೂರು ಹಂತಗಳು ಬರ್ತವೆ. ಮೊದಲು ಮನೆತನದಲ್ಲಿ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದ ಅವರು ಬಹುದೇವತೋಪಾಸಕರಾಗಿದ್ದರು. ಮುಂದೆ ಕೂಡಲ ಸಂಗಮಕ್ಕೆ ಬಂದಾಗ ಶಿವನೊಬ್ಬನೇ ದೇವ ಅಂತ ತಿಳ್ಕೊಂಡು ಪೂಜೆ ಮಾಡಿ ಏಕದೇವತಾ ಆರಾಧಕರಾದರು. ಮುಂದೆ ಅವರ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಅವರಿಗೆ ಸಾಕ್ಷಾತ್ಕಾರ ಆಯಿತು. ಸಾಕ್ಷಾತ್ಕಾರ ಆದ ಬಳಿಕ ಅವರು ಸೃಷ್ಟಿಕರ್ತನಾದ ಪರಮಾತ್ಮನೇ ಬ್ರಹ್ಮ ವಿಷ್ಣು ಮಹೇಶ್ವರರಿಗಿಂತನೂ ದೊಡ್ಡವನು ಅಂತ ತಿಳಿದುಕೊಂಡು ಅವರೇನ್ ಮಾಡಿದ್ರು, ದೇವರ ಉಪಾಸನೆಯನ್ನು ಕಲಿಸಿದ್ರು. ಆ ದೇವರನ್ನ ಲಿಂಗದೇವ ಅಂತ ಕರೆದ್ರು. ಆ ಲಿಂಗದೇವನ ನಮ್ಮ ಅಂಗೈಯಲ್ಲಿರುವ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟು ಪೂಜೆ ಮಾಡ್ಲಿಕ್ಕೆ ಹೇಳಿದ್ರು. ಆದ್ದರಿಂದ ಗುರು ಬಸವಣ್ಣನವರಿಗೆ ಅತ್ಯಂತ ಶ್ರೇಷ್ಠವಾದ ಕೊಡುಗೆಯನ್ನು ಕೊಟ್ಟಿರುವಂತ ನಮಗೆ ನೈತಿಕ ಹಕ್ಕಿದೆ ಅನ್ನೋ ಮಾತು ಹೇಳ್ತೀವಿ. ಒಂದು ಮತಾಂಧರಾದ ಇವತ್ತು ಸಮಾಜದಲ್ಲಿ ಒಂದು ರೀತಿಯ ಉಗ್ರವಾದವನ್ನ ಬೆಳೆಸ್ತಾ ಇರುವಂತ ಮುತಾಲಿಕ್ ಅವರಿಗೆ ಯಾವುದೇ ರೀತಿಯಲ್ಲಿ ಬಸವಣ್ಣವರ ಬಗ್ಗೆ ಮಾತಾಡಲಿಕ್ಕೆ ನೈತಿಕ ಹಕ್ಕಿಲ್ಲ.
ಅವ್ರೀಗ ನೀವು ಹೇಳ್ತಾ ಇರುವಂತದ್ದು ನಮ್ದು ಹಿಂದೂ ಧರ್ಮ ಬೇರೆ, ಸ್ವತಂತ್ರ ಧರ್ಮ, ಲಿಂಗಾಯತ ಧರ್ಮ ಬೇರೆ ಅನ್ನುವಂಥದ್ದು ಏನ್ ಸಾಕ್ಷ್ಯಾಧಾರಗಳಿದೆ ಅನ್ನುವಂಥದ್ದು, ಸೈ ಏನು ವೀರಶೈವ ಬೇರೆ ಮತ್ತೆ ಹಿಂದೂ ಬೇರೆ, ಇದು ಬೇರೆ ಅನ್ನುವಂಥದ್ದು ಏನ್ ನಿಮ್ಮ ಹತ್ರ ದಾಖಲೆಗಳು ಅಂತ?
ನಮ್ಮ ಹತ್ರ ಸಾಹಿತ್ಯದ ಬಹುದೊಡ್ಡ ನಿಧಿ ಇದೆ. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ಮೊಟ್ಟ ಮೊದಲನೇದಾಗಿ ವೇದ, ಆಗಮ, ಈ ಸ್ಮೃತಿ ಸ್ಮೃತಿ ಇವುಗಳ ಆಧಾರದ ಮೇಲೆ ಇದು ಬೆಳೆದು ಬಂದಿದೆ. ನಿಮ್ಗೆ ಹೇಳ್ತೀನಿ, ಡಾಕ್ಟರ್ ಅಂಬೇಡ್ಕರ್ ಅವರು ಮುಂಬೈಯಲ್ಲಿ ಜಾತಿವಾದಕ್ಕೆ ಪ್ರೇರಣೆಯನ್ನ ನೀಡಿದಂತ ಮನುಸ್ಮೃತಿಯನ್ನ ಸುಟ್ಟು ಹಾಕಿದ್ರು.
ಯಾಕಂದ್ರೆ ನಿಮ್ಗೆ ಹೇಳ್ತೇನೆ, ಇಡೀ ನಮ್ಮ ದೇಶ ಹಾಳಾಗ್ಲಿಕ್ಕೆ ಮನುಸ್ಮೃತಿಯೇ ಕಾರಣ ಅಂತ ಮನುಸ್ಮೃತಿಯನ್ನ ಬಹಿರಂಗವಾಗಿ ಅಂಬೇಡ್ಕರ್ ಅವರು ಸುಟ್ಟಾಕಿದ್ರು ಬಸವಣ್ಣನವರು. ಅದಕ್ಕಾಗಿ ಈ ವೇದ ಆಗಮ ಶ್ರುತಿ ಸ್ಮೃತಿ ಪುರಾಣಗಳನ್ನ ನಿರಾಕರಿಸಿ ಸ್ವತಂತ್ರವಾದಂತಹ ವಚನ ಸಾಹಿತ್ಯವನ್ನ ಕೊಟ್ಟಿದ್ದಾರೆ. ಆಮೇಲೆ ಹಿಂದೂ ಧರ್ಮಕ್ಕೆ ಒಬ್ಬ ಗುರುವಿಲ್ಲ, ಒಂದು ದೇವತೆ ಇಲ್ಲ, ನೂರಾರು ದೇವತೆಗಳು, ನೂರಾರು ಗುರುಗಳು, ನೂರಾರು ಗ್ರಂಥಗಳು, ಬರೀ ಕನ್ಫ್ಯೂಷನ್. ಆದ್ದರಿಂದ ಕಾಪು ಪೋಕು ದೇವರುಗಳಿಂದ ಹಿಡ್ಕೊಂಡು ಎಲ್ಲವನ್ನ ಪೂಜೆ ಮಾಡುವಂತ ಒಂದು ಅವಿವೇಕತನ ಅಲ್ಲಿದೆ. ಇಲ್ಲಿ ಹಾಗಿಲ್ಲ, ಸೃಷ್ಟಿಕರ್ತನಾದಂಥ ಪರಮಾತ್ಮನೊಬ್ಬನನ್ನೇ ಪೂಜೆ ಮಾಡಬೇಕು ಅನ್ನುವಂತ ಮಹತ್ತರವಾದ ಸಿದ್ಧಾಂತ ಇದೆ. ಆನಂತರ ಜಾತಿ ಪದ್ಧತಿ ಎನ್ನುವುದು ವೇದ ಆಗಮಗಳು ಹುಟ್ಟು ಹಾಕಿರುವಂತಹ ಅನಿಷ್ಟ ವ್ಯವಸ್ಥೆ. ಈ ವ್ಯವಸ್ಥೆಯನ್ನ, ಈ ವರ್ಣಾಶ್ರಮ ಪದ್ಧತಿಯನ್ನ ಬಸವಣ್ಣನವರು ನಿರಾಕರಿಸಿ ತಾಯಿಯ ಗರ್ಭದಿಂದ ಬಂದ ಎಲ್ಲರೂ ಮಾನವರು, ಅವರು ಸಂಸ್ಕಾರದಿಂದ ಶರಣರಾಗ್ತಾರೆ ಎನ್ನುವಂತಹದನ್ನು ಕಲಿಸಿ ಎಲ್ಲರಲ್ಲಿ ಸಮಾನತೆಯನ್ನ ತಂದ್ರು. ಹೀಗೆ ಆಮೇಲೆ ವೈದಿಕ ಧರ್ಮ ಬರೀ ಹೋಮ, ಮಾತಿಟ್ಟಿದ್ರು ಹೋಮ ಸುಡೋದು, ಶಕನ ಅಪಶಕನ, ಬೆಳಗ್ಗೆದ್ರೆ ಜ್ಯೋತಿಷ್ಯ, ಬೆಳಗ್ಗೆದ್ರೆ ಜ್ಯೋತಿಷ್ಯ, ಏನ್ ಜನಗಳ ಮೂಢತ್ವಕ್ಕೆ ಬೀಳ್ತಾ ಇದ್ದಾರೆ. ಆ ಕಂದಕಕ್ಕೆ ಬಿಂದು ಹೊರಗೆ ಬರ್ಲಿಕ್ಕಾಗ್ತಾ ಇಲ್ಲ. ವಾಸ್ತು ಅನ್ನುವಂಥದ್ದು ಒಂದು ಮೂಢನಂಬಿಕೆ, ಆಮೇಲೆ ಜ್ಯೋತಿಷ್ಯ ಅನ್ನೋದು ಮತ್ತೊಂದು ಮೂಢನಂಬಿಕೆ. ಇವುಗಳ ಜೊತೆಗೆ ಈ ಜಾತಿ ಪದ್ಧತಿ ವರ್ಣಾಶ್ರಮವನ್ನ ಬೆಳೆಸ್ತು. ಅದಕ್ಕಾಗಿ ಇವೆಲ್ಲವನ್ನ ನಿರಾಕರಿಸಿ ಬಸವಣ್ಣನವರು ಒಂದು ವೈಚಾರಿಕ ಧರ್ಮವನ್ನ ಕೊಟ್ಟಿರುವ ಕಾರಣ ಇದು ಹಿಂದೂ ಧರ್ಮದಿಂದ ಬೇರೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇನ್ನು ವೀರಶೈವ ಅನ್ನುವುದು ಹಿಂದೂದಲ್ಲಿ ಬರುವಂತಹ ಒಂದು ಶಾಖೆ, ಅದನ್ನ ನಾವು ಒಪ್ಕೋತೀವಿ. ಆದ್ರೆ ವೀರಶೈವಕ್ಕೂ ಲಿಂಗಾಯತಕ್ಕೂ ಸಂಬಂಧ ಇಲ್ಲ. ಅದಕ್ಕಾಗಿ ಇವೆರಡನ್ನು ಸಮಾನವಾಗಿ ಬಳಸಬಾರ್ದು ಅಂತ ನಾವು ಹೇಳ್ತಾ ಇದ್ದೇವೆ.
ಈಗ ಸಿಎಂ ಅವರು ಈ ಒಂದು ವಿಚಾರ ಇಟ್ಕೊಂಡು ನಾವು ಸ್ವತಂತ್ರ ಧರ್ಮ ಮಾಡ್ಕೊಡ್ತೀವಿ ಅನ್ನುವಂಥ ದೃಷ್ಟಿ ಇಟ್ಕೊಂಡು ಎಲ್ಲೋ ಒಂದು ಕಡೆ ಮತ ಪಡೆಯುವಂತ ಒಂದು ರಾಜಕೀಯ ಪ್ರೇರಿತವಾದಂತ ಒಂದು ಈ ರೀತಿಯ ಒಂದು ನಿಮ್ಮ ವೀರಶೈವರಲ್ಲಿ ಮತ್ತು ಲಿಂಗಾಯತರಲ್ಲಿ ಒಡಕು ಮೂಡಿಸುವಂತ ಒಂದು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ರಾಜಕೀಯ ಪ್ರೇರಿತ ಇದೆ ಅನ್ನುವಂತ ಕೇಳ್ಬರ್ತದೆ ಮಾತು.
ಇಲ್ಲ, ಮಾನ್ಯ ಸಿದ್ದರಾಮಯ್ಯನವರು ಬಹಳ ವಿಚಾರಶೀಲರು. ನಾವು ಅವರು ಇವತ್ತಿನ ದಿವಸ ಅವರ ಕೊಡುಗೆಯನ್ನು ನಾವು ಸ್ಮರಿಸ್ತಾ ಇದ್ದೀವಿ. ಹಿಂದೆ ನೋಡಿ, ಬೇಕಾದಷ್ಟು ಜನ ಚೀಫ್ ಮಿನಿಸ್ಟರ್ಸ್ ಆಗಿದ್ರಲ್ಲ, ಅವ್ರು ಯಾರೂ ಧೈರ್ಯ ಮಾಡಲಿಲ್ಲ. ಅಕ್ಕಮ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಾದೇವಿ ಹೆಸರನ್ನ ಇಟ್ರು. ಬಸವಣ್ಣನವರ ಭಾವಚಿತ್ರ ಎಲ್ಲಾ ಸರ್ಕಾರಿ ಆಫೀಸುಗಳಲ್ಲಿ ಇರಬೇಕು ಅನ್ನುವಂತ ಆದೇಶವನ್ನು ಕೊಟ್ಟರು. ಕಲಬುರಗಿ ಯೂನಿವರ್ಸಿಟಿಗೆ ಬಸವೇಶ್ವರ ವಿಶ್ವವಿದ್ಯಾಲಯ ಅಂತ ಹೇಳಿ ನಾನು ಹೆಸರನ್ನು ಇಡ್ತೀನಿ ಅಂತಂದ್ರು. ಹೀಗೆ ಹೀಗೆ ಮಾಡಿದಾಗ ನೋಡಿ, ರಾಜಕೀಯ ಪ್ರೇರಣೆ ಇವೆಲ್ಲ ಎದುರಾಳಿಗಳು ಆಡೋ ಮಾತೇ ಹೊರತು ನಾವು ಆಡೋ ಅಂತ ಮಾತಲ್ಲ. ಒಂದು ವೇಳೆ ರಾಜಕೀಯ ಪ್ರೇರಿತರಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಯಾಕೆ ಮಾಡಬಾರ್ದು? ಅದಕ್ಕೆ ಈಗ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸಮಾಜ ಒಡೆಯೋ ಕೆಲಸ ಅವ್ರು ಮಾಡಿಲ್ಲ, ನೀವು ಒಂದು ಹೆಸರನ್ನ ತಗೊಂಡ್ ಬನ್ರಿ, ವೀರಶೈವ ಲಿಂಗಾಯತ ಇವೆರಡರಲ್ಲಿ ಒಂದು ನಿರ್ಣಯಕ್ಕೆ ಬಂದು ನನಗೆ ತಿಳಿಸ್ರಿ ಅಂತ ಹೇಳಿದ್ದಾರೆ. ಆದ್ರಿಂದ ಅವರು ಸಮಾಜ ಒಡೆಯೋ ಕೆಲಸ ಮಾಡ್ತಾ ಇಲ್ಲ, ಈ ವೀರಶೈವ ಮಹಾಸಭೆ ಗೊಂದಲ ಹುಟ್ಟೋ ಕೆಲಸವನ್ನು ಮಾಡ್ತಾ ಇದೆ.
ಈಗ ಒಟ್ಟಾರೆಯಾಗಿ ಏನ್ ಹೇಳಕ್ ಬರ್ತೀರಾ? ಒಟ್ಟಾರೆ ವೀರಶೈವರು ನಿಮ್ ಜೊತೆಗೆ ಬಂದು ಮಿಂಗಲ್ ಆಗ್ಬೇಕಂತೀರಾ? ಒಟ್ಟಾರೆಯಾಗಿ ಏನ್ ಆಗ್ಬೇಕು, ಇನ್ ಮುಂದೆ ಏನ್ ಆಗ್ಬೇಕಂತೀರಾ ಅನ್ನುವಂಥದ್ದು
ನೋಡಿ, ನಿಮ್ಗೆ ಹೇಳ್ತೀನಿ, ಕರ್ನಾಟಕದಲ್ಲಿ ವೀರಶೈವರು ಇಲ್ಲೇ ಇಲ್ಲ. ಇದನ್ನೊಂದ್ ಸಾವಿರ ಸಲ ಹೇಳ್ತೀನಿ ನಾನು. ಕರ್ನಾಟಕದಲ್ಲಿ ವೀರಶೈವರು ಇಲ್ಲ, ಇಷ್ಟಲಿಂಗಧಾರಿಗಳಾದವರೆಲ್ಲರೂ ಲಿಂಗ ಆಯತರು. ಆದ್ದರಿಂದ ವೀರಶೈವರು ತಮ್ಮ ಅಂದ್ರೆ ಈಗ ತಪ್ಪು ರೀತಿಯಿಂದ ವೀರಶೈವ ಅಂತ ಕರ್ಕೋತಿರೋರು ಆ ಪದ ಬಿಟ್ಟು ನಾವು ಲಿಂಗಾಯತರು ಅಂತ ಹೇಳ್ಕೊಂಡ್ಬಿಟ್ರೆ ಸಾಕು, ಸಮಾಜನ ಒಡೆಯಲ್ಲ, ಇಡೀ ಸಮಾಜ ಎಲ್ಲಾ ಉಪಪಂಗಡಗಳಿಂದ ಜೊತೆಗೂಡಿ ಒಂದಾಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಆದ್ದರಿಂದ ಇಲ್ಲಿ ವೀರಶೈವ ಮಹಾಸಭೆನೇ ಇವತ್ತು ದೊಡ್ಡ ಗೊಂದಲ ಎಬ್ಬಿಸ್ತಾ ಇರೋದ್ರಿಂದ ಅವರಿಗೆ ನಾವು ಹೇಳ್ತಾ ಇದ್ದೀವಿ, ವೀರಶೈವ ಪದ ಇಟ್ಕೊಂಡು ಸಮಾಜಕ್ಕೆ ಅನ್ಯಾಯ ಮಾಡಬೇಡಿ, ಬಿಟ್ಟುಬಿಡಿ, ನಾವು ಲಿಂಗಾಯತರೇ ವಿನ ವೀರಶೈವರಲ್ಲ ಅಂತೇಳಿ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ನೋಡ್ಬೋದು. ಏನು ಬೀದರ್ನಲ್ಲಿ ಮಾತಾ ಜಗನ್ಮಾತೆ ಹೇಳ್ತಕ್ಕಂಥದ್ದು ವೀರಶೈವ ಧರ್ಮ ಇದೆ, ಅದು ಒಳಪಂಗಡದ ಬರ್ತಕ್ಕಂಥದ್ದು, ಏನು ಲಿಂಗಾಯತ ಧರ್ಮ. ಹಾಗಾಗಿ ಲಿಂಗಾಯತ ಧರ್ಮ ಏನಿದೆ ಅದಕ್ಕೆ ಬಂದು ಸೇರ್ಕೊಳ್ಳಿ, ಸುಮ್ಮ ಸುಖ ಸುಮ್ಮನೆ ಗೊಂದಲ ಸೇರಿಸಬೇಡಿ ಅನ್ನುವಂಥ ಒಂದು ಒಂದು ಉಪದೇಶವನ್ನ ಏನು ವೀರಶೈವ ಮಹಾಸಭೆಗೆ ನೀಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮುಂದೆ ಯಾವ ರೀತಿ ಒಂದು ಪರವ ವಿರೋಧಕ್ಕೆ ಚರ್ಚೆಗೆ ಯಾವ ರೀತಿ ಒಂದು ಪ್ರತಿಕ್ರಿಯೆ ನೀಡ್ತಾರೆ ಏನು ವೀರಶೈವ ಮಹಾಸಭಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಜಯಕುಮಾರ್ ಜೊತೆ ಮಲ್ಲಿಕಾರ್ಜುನ ಕುಪ್ಪಿಗುಡ್ಡ, ಪಬ್ಲಿಕ್ ಟಿವಿ, ಬೀದರ್.